ನಮಸ್ಕಾರ. ನಾನು ಎಚ್.ಎಸ್. ರಾಘವೇಂದ್ರ ರಾವ್, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಮತ್ತು ಕನ್ನಡ ಮೇಷ್ಟ್ರು. ಇಲ್ಲಿ ಓದಲು ಆರಿಸಿಕೊಂಡಿರುವ ಭಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಮತ್ತು ಅವನ ಧರ್ಮ ಎಂಬ ಪುಸ್ತಕದಲ್ಲಿದೆ. ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ 10ನೆಯ ಸಂಪುಟದಿಂದ ಇದನ್ನು ತೆಗೆದುಕೊಂಡಿದ್ದೇನೆ. ಪ್ರಕೃತಿ ಎಂಬ ಚಂಡಾಲಿಕೆಯ ಪರಿವರ್ತನೆ ಎನ್ನುವುದು ಇದರ ತಲೆಬರಹ. ಈ ಭಾಗವು ಮನುಷ್ಯನ ಸ್ವಭಾವ, ಅವನಿಗೆ ಇರುವ ಆಯ್ಕೆಗಳು, ಅವನ ಮೇಲೆ ಹೇರಲಾಗುವ ಸಾಮಾಜಿಕ ಒತ್ತಾಯಗಳು, ಅವುಗಳನ್ನು ಮೀರುವ ಬಗೆಗಳು ಮುಂತಾದ ಹಲವು ಸಂಕೀರ್ಣವಾದ ಸಮಸ್ಯೆಗಳನ್ನು ಎದುರಿಸುತ್ತದೆ. ಪ್ರಕೃತಿ ಎಂಬ ಯುವತಿಯ ಪರಿವರ್ತನೆಯ ಸಹಜತೆ ಮತ್ತು ಅಗತ್ಯಗಳನ್ನು ಕುರಿತು ನಾವು ಯೋಚಿಸುವಂತೆ ಮಾಡುತ್ತದೆ. ಇದೇ ಕಥೆಯನ್ನು ಬಳಸಿಕೊಂಡು ಕವಿ ರವೀಂದ್ರನಾಥ ಠಾಕೂರ್ ಅವರು ಚಂಡಾಲಿಕಾ ಎಂಬ ನಾಟಕವನ್ನು ಬರೆದಿದ್ದಾರೆ. ಇಲ್ಲಿ ಬರುವ ಪ್ರಕೃತಿ, ಆನಂದ, ಭೂಮಿತತ್ವ, ನೀರನ್ನು ಕೇಳಿ ಕುಡಿಯುವುದು ಮುಂತಾದ ಸಂಗತಿಗಳಿಗೆ, ಹೆಸರುಗಳಿಗೆ ಸಾಂಕೇತಿಕವಾದ ಅರ್ಥವೂ ಇದೆ. ಬಾಬಾ ಸಾಹೇಬರು ಈ ಘಟನೆಯನ್ನು ನಿರುದ್ವಿಗ್ನವಾಗಿ, ವಿಚಾರ ಪ್ರಚೋದಕವಾಗಿ ನಿರೂಪಿಸಿದ್ದಾರೆ. ಆ ಭಾಗ ಹೀಗಿದೆ. ಪ್ರಕೃತಿ ಎಂಬ ಚಂಡಾಲಿಕೆಯ ಪರಿವರ್ತನೆ. ಒಮ್ಮೆ ಪವಿತ್ರಾತ್ಮನು ಶ್ರಾವಸ್ತಿಯ ಅನಾಥಪಿಂಡಕನ ಜೇತವನ ಆರಾಮದಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಅವನ ಶಿಷ್ಯನಾದ ಆನಂದನು ಭಿಕ್ಷೆಗೆಂದು ಊರೊಳಗೆ ಹೋದನು. ಆನಂದ ತನ್ನ ಊಟದ ನಂತರ ನೀರು ಕುಡಿಯಲೆಂದು ನದಿಯ ಕಡೆ ಹೋಗುತ್ತಿದ್ದನು. ಆಗ ಅವನು ಹುಡುಗಿಯೊಬ್ಬಳು ನದಿಯ ದಡದಲ್ಲಿ ಕೊಡದಲ್ಲಿ ನೀರು ತುಂಬಿಕೊಳ್ಳುತ್ತಿದ್ದುದನ್ನು ನೋಡಿದನು. ಆನಂದ ಅವಳನ್ನು ಸ್ವಲ್ಪ ನೀರು ಕೊಡಲು ಕೇಳಿದನು. ಪ್ರಕೃತಿ ಎಂಬ ಹೆಸರಿನ ಆ ಹುಡುಗಿಯು ತಾನು ಚಂಡಾಲಿಕೆ ಎಂದು ನೀರು ಕೊಡಲು ನಿರಾಕರಿಸಿದಳು. ಆಗ ಆನಂದ, ನನಗೆ ಬೇಕಾಗಿರುವುದು ನೀರು, ನನಗೆ ನಿನ್ನ ಜಾತಿ ಬೇಕಾಗಿಲ್ಲ ಎಂದನು. ಆಗ ಆ ಹುಡುಗಿಯು ತನ್ನ ಕೊಡದಿಂದ ಅವನಿಗೆ ಸ್ವಲ್ಪ ನೀರನ್ನು ಕೊಟ್ಟಳು.
ಆಮೇಲೆ ಆನಂದ ಚೇತವನದ ಕಡೆ ಹೊರಟು ಹೋದನು. ಆ ಹುಡುಗಿಯು ಅವನ ಹಿಂದೆಯೇ ಬಂದು ಅವನು ಎಲ್ಲಿ ತಂಗಿದ್ದಾನೆಂಬುದನ್ನು, ಅವನ ಹೆಸರು ಆನಂದನೆಂಬುದನ್ನು, ಅವನು ಬುದ್ಧನ ಅನುಯಾಯಿ ಎಂಬುದನ್ನು ತಿಳಿದುಕೊಂಡಳು. ಮನೆಗೆ ಹಿಂದಿರುಗಿದ ನಂತರ ಆ ಹುಡುಗಿ ತನ್ನ ತಾಯಿಗೆ ನಡೆದುದನ್ನೆಲ್ಲ ಹೇಳಿ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಾ ಅಳತೊಡಗಿದಳು. ತಾಯಿ ಅಳಲು ಕಾರಣವೇನೆಂದು ಕೇಳಿದಳು. ಆಗ ಹುಡುಗಿಯು ತನ್ನ ಪೂರ್ಣ ವೃತ್ತಾಂತವನ್ನು ತಿಳಿಸಿ, ನನಗೆ ಮದುವೆ ಮಾಡೋದಾದರೆ ನಾನು ಆನಂದನನ್ನು ಮಾತ್ರ ಮದುವೆಯಾಗುತ್ತೇನೆ, ನಾನು ಮತ್ತಾರನ್ನೂ ಮದುವೆಯಾಗುವುದಿಲ್ಲ ಎಂದಳು. ಆಗ ಅವಳ ತಾಯಿ ವಿಚಾರಣೆ ಪ್ರಾರಂಭಿಸಿದಳು. ಹಾಗೂ ಮನೆಗೆ ಹಿಂದಿರುಗಿದ ನಂತರ ಅಂಥ ಮದುವೆ ಅಸಾಧ್ಯವೆಂಬುದಾಗಿಯೂ ಆನಂದನು ಬ್ರಹ್ಮಚರ್ಯೆಯ ವ್ರತ ಕೈಗೊಂಡಿದ್ದಾನೆ ಎಂಬುದಾಗಿಯೂ ತಿಳಿಸಿದಳು. ಆ ಸುದ್ದಿಯನ್ನು ಕೇಳಿದ ಹುಡುಗಿಗೆ ಅತೀವ ದುಃಖವಾಗಿ ಅವಳು ತಿನ್ನುವುದನ್ನೇ ಬಿಟ್ಟಳು. ವಿಧಿ ಇದ್ದಂತಾಗಲಿ ಎಂದು ಪರಿಗಣಿಸಲು ಆಕೆ ಸಿದ್ಧಳಾಗಲಿಲ್ಲ. ಆದ್ದರಿಂದ ಅವಳು, ಅಮ್ಮ, ನಿನಗೆ ಮಾಯಾಮಾಟದ ಕಲೆ ಗೊತ್ತಿದೆಯಲ್ಲವೇ? ಅದನ್ನು ಬಳಸಿಕೊಂಡು ಏಕೆ ನಮ್ಮ ಉದ್ದೇಶವನ್ನು ಕೈಗೂಡಿಸಿಕೊಳ್ಳಬಾರದು ಎಂದು ಕೇಳಿದಳು. ಅದಕ್ಕೆ ತಾಯಿಯು, ನೋಡೋಣ, ಸಾಧ್ಯವಾದುದನ್ನೆಲ್ಲ ಮಾಡುತ್ತೇನೆ ಎಂದಳು. ಮಾತಂಗಿಯು ಆನಂದನನ್ನ ಊಟಕ್ಕೆ ತನ್ನ ಮನೆಗೆ ಕರೆದಳು. ಹುಡುಗಿಗೆ ಬಹಳ ಸಂತೋಷವಾಯಿತು. ಆಗ ತಾಯಿ ತನ್ನ ಮಗಳು ಆನಂದನನ್ನು ಮದುವೆಯಾಗಬೇಕೆಂಬ ಇಚ್ಛೆಯುಳ್ಳವಳಾಗಿದ್ದಾಳೆ ಎಂಬುದನ್ನು ಅವನಿಗೆ ತಿಳಿಸಿದಳು. ಅದಕ್ಕೆ ಆನಂದ, ನಾನು ಬ್ರಹ್ಮಚರ್ಯ ವ್ರತ ಕೈಕೊಂಡಿದ್ದೇನೆ, ಆದುದರಿಂದ ನಾನು ಯಾವ ಹೆಂಗಸನ್ನೂ ಮದುವೆಯಾಗುವಂತಿಲ್ಲ ಎಂದು ಉತ್ತರಿಸಿದನು. ನೀನು ನನ್ನ ಮಗಳನ್ನು ಮದುವೆಯಾಗದಿದ್ದರೆ ಅವಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ, ಅಷ್ಟೊಂದು ಅವಳು ನಿನ್ನಿಂದ ಮೋಹಿತಳಾಗಿದ್ದಾಳೆ ಎಂದು ಮಾತಂಗಿ ಆನಂದನಿಗೆ ತಿಳಿಸಿದನು. ಅದಕ್ಕೆ ಆನಂದ, ನಾನೇನೂ ಮಾಡಲಾರೆ ಎಂದು ಉತ್ತರಿಸಿದನು. ಮಾತಂಗಿ ಒಳಗೆ ಹೋಗಿ ತನ್ನ ಮಗಳಿಗೆ, ಆನಂದನು ನಿನ್ನನ್ನು ಮದುವೆಯಾಗಲು ನಿರಾಕರಿಸುತ್ತಿದ್ದಾನೆ ಎಂದು ಹೇಳಿದಳು. ಮಗಳು, ಅಮ್ಮ, ನಿನ್ನ ಮಾಟ ಮಂತ್ರ ಎಲ್ಲ ಎಲ್ಲಿ ಎಂದು ಅಳುತ್ತಾ ಕೇಳಿದಳು. ಅದಕ್ಕೆ ತಾಯಿ, ನನ್ನ ಮಾಟ ಮಂತ್ರ ತಥಾಗತನ ವಿರುದ್ಧ ಕೆಲಸ ಮಾಡಲಾರದು ಎಂದಳು. ಹುಡುಗಿ ಕೂಗಾಡುತ್ತಾ ಹೇಳಿದಳು, ಬಾಗಿಲು ಮುಚ್ಚು, ಅವನನ್ನು ಹೊರಹೋಗಲು ಬಿಡಬೇಡ. ಈ ರಾತ್ರಿಯೇ ಅವನು ನನ್ನ ಗಂಡನಾಗುತ್ತಾನೆ, ಏಕೆ ಆಗುವುದಿಲ್ಲ ನೋಡುತ್ತೇನೆ ಎಂದಳು. ತಾಯಿಯು ಮಗಳಿಗೆ ಬೇಕಾದುದನ್ನೇ ಮಾಡಿದಳು. ರಾತ್ರಿಯಾದ ಮೇಲೆ ತಾಯಿಯು ಆ ಕೋಣೆಗೆ ಒಂದು ಹಾಸಿಗೆ ತಂದಳು. ಹುಡುಗಿ ತನ್ನಲ್ಲಿದ್ದ ಉತ್ತಮ ಬಟ್ಟೆಗಳನ್ನು ಧರಿಸಿ ಒಳಗೆ ಕಾಲಿಟ್ಟಳು. ಆದರೆ ಆನಂದ ವಿಚಲಿತನಾಗಲಿಲ್ಲ. ಕೊನೆಗೆ ತಾಯಿ ಮಾಟ ಮಂತ್ರ ಪ್ರಯೋಗಿಸಿದಳು. ಇದರ ಪರಿಣಾಮವಾಗಿ ಕೋಣೆಯಲ್ಲಿ ಬೆಂಕಿ ಹತ್ತಿಕೊಂಡಿತು. ಆಗ ತಾಯಿ ಆನಂದನ ಬಟ್ಟೆಗಳನ್ನು ಹಿಡಿದುಕೊಂಡು, ನೀನು ನನ್ನ ಮಗಳನ್ನು ಮದುವೆಯಾಗಲು ಒಪ್ಪದಿದ್ದರೆ ನಿನ್ನನ್ನು ಈ ಬೆಂಕಿಯಲ್ಲಿ ಒಗೆಯುತ್ತೇನೆ ಎಂದಳು. ಆದರೂ ಆನಂದ ಒಪ್ಪಲಿಲ್ಲ. ಕೊನೆಗೆ ತಾಯಿ ಮತ್ತು ಮಗಳು ಅಸಹಾಯಕರಾಗಿ ಅವನನ್ನು ಬಿಡುಗಡೆ ಮಾಡಿದರು. ಆನಂದನು ಹಿಂತಿರುಗಿದ ನಂತರ ಪವಿತ್ರ ಪ್ರಭುವಿಗೆ ನಡೆದುದನ್ನೆಲ್ಲ ತಿಳಿಸಿದನು. ಎರಡನೆಯ ದಿನ ಆ ಹುಡುಗಿ ಆನಂದನನ್ನು ಹುಡುಕಿಕೊಂಡು ಮತ್ತೆ ಚೇತವನಕ್ಕೆ ಬಂದಳು. ಆನಂದನು ಭಿಕ್ಷಾಟನೆಗೆಂದು ಹೋಗಿದ್ದನು. ಅವಳನ್ನು ನೋಡಿದ ಆನಂದನು ಅವಳಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಆ ಹುಡುಗಿ ಅವನು ಹೋದಲ್ಲೆಲ್ಲ ಅವನನ್ನು ಹಿಂಬಾಲಿಸಿದಳು. ಆನಂದನು ಚೇತವನಕ್ಕೆ ಹಿಂತಿರುಗಿದಾಗ ವಿಹಾರದ ಬಾಗಿಲಲ್ಲೇ ಆ ಹುಡುಗಿ ಕಾಯುತ್ತಿರುವುದನ್ನು ನೋಡಿದನು. ಆ ಹುಡುಗಿ ತನ್ನ ಹಿಂದೆ ಬಿದ್ದಿರುವುದನ್ನು ಆನಂದನು ಪವಿತ್ರಾತ್ಮನಿಗೆ ತಿಳಿಸಿದನು. ಪವಿತ್ರಾತ್ಮನು ಅವಳನ್ನು ಕರೆಸಿದನು. ಪವಿತ್ರಾತ್ಮನ ಮುಂದೆ ಆ ಹುಡುಗಿ ಬಂದಾಗ ಅವನು, ಆನಂದನ ಹಿಂದೆ ಯಾಕೆ ಬಿದ್ದಿದ್ದೀಯೇ ಎಂದು ಕೇಳಿದ. ಅದಕ್ಕೆ ಆ ಹುಡುಗಿ ಅವನನ್ನು ಮದುವೆಯಾಗಬೇಕೆಂಬ ಉದ್ದೇಶ ತನಗಿದೆ ಎಂದು ತಿಳಿಸಿ, ಅವನಿಗೆ ಮದುವೆಯಾಗಿಲ್ಲವೆಂದು ಕೇಳಿದ್ದೇನೆ ಮತ್ತು ನನಗೂ ಮದುವೆಯಾಗಿಲ್ಲ ಎಂದಳು. ಅದಕ್ಕೆ ಭಗವಾನ್ ಹೀಗೆ ಹೇಳಿದ, ಆನಂದ ಒಬ್ಬ ಭಿಕ್ಷು, ಅವನ ತಲೆಯಲ್ಲಿ ಕೂದಲಿಲ್ಲ. ನೀನು ಪೂರ್ಣವಾಗಿ ತಲೆ ಬೋಳಿಸಿಕೊಂಡರೆ ಮುಂದೆ ಏನು ಮಾಡಬಹುದೋ ನೋಡೋಣ. ಅದಕ್ಕೆ ಆ ಹುಡುಗಿಯು, ನಾನು ಅದಕ್ಕೆ ಸಿದ್ಧಳಿದ್ದೇನೆ ಎಂದು ಉತ್ತರಿಸಿದಳು. ಭಗವಾನ್, ನೀನು ತಲೆ ಬೋಳಿಸಿಕೊಳ್ಳಲು ನಿನಗೆ ನಿನ್ನ ತಾಯಿಯ ಅಪ್ಪಣೆ ಬೇಕು ಎಂದನು. ಮನೆಗೆ ಹಿಂತಿರುಗಿದ ಆ ಹುಡುಗಿ ತಾಯಿಗೆ ಹೀಗೆ ಹೇಳಿದಳು, ಅಮ್ಮ, ನೀನು ಏನನ್ನ ಸಾಧಿಸುವಲ್ಲಿ ಸೋತೆಯೋ ಅಲ್ಲಿ ನಾನು ಗೆದ್ದಿದ್ದೇನೆ. ನಾನು ತಲೆಬೋಳಿಸಿಕೊಂಡರೆ ಆನಂದನೊಡನೆ ನನ್ನನ್ನು ಮದುವೆ ಮಾಡಲು ಭಗವಾನ್ ವಚನವಿತ್ತಿದ್ದಾನೆ. ತಾಯಿಗೆ ಇದರಿಂದ ಸಿಟ್ಟು ಬಂತು. ನೀನು ಹೀಗೆ ಮಾಡಬಾರದು, ನೀನು ನನ್ನ ಮಗಳು.
ನೀನು ನಿನ್ನ ಕೂದಲನ್ನು ಕಾಪಾಡಿಕೊಳ್ಳಬೇಕು, ಉಳಿಸಿಕೊಳ್ಳಬೇಕು. ಆನಂದನಂಥ ಶ್ರಮಣನನ್ನು ಮದುವೆಯಾಗಲು ಅಷ್ಟೊಂದು ಏಕೆ ಆಸಕ್ತಳಾಗಿದ್ದೀಯಾ? ಅವನಿಗಿಂತ ಇನ್ನೂ ಒಳ್ಳೆಯವನೊಂದಿಗೆ ನಿನ್ನ ಮದುವೆ ಮಾಡುತ್ತೇನೆ ಎಂದಳು. ಅದಕ್ಕೆ ಮಗಳು ಹೀಗೆಂದಳು, ನಾನು ಸಾಯುತ್ತೇನೆ ಅಥವಾ ಆನಂದನನ್ನು ಮದುವೆಯಾಗುತ್ತೇನೆಯೇ ಹೊರತು ನನಗೆ ಮೂರನೆಯ ದಾರಿಯೇ ಇಲ್ಲ. ಅದಕ್ಕೆ ತಾಯಿ, ನೀನು ನನಗೆ ಯಾಕೆ ಈ ರೀತಿ ಅಪಮಾನ ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಅದಕ್ಕೆ ಆ ಹುಡುಗಿ, ನೀನು ನನ್ನನ್ನು ಪ್ರೀತಿಸುತ್ತಿದ್ದರೆ ನಾನು ಇಷ್ಟಪಟ್ಟ ಹಾಗೆ ಮಾಡಲು ನನ್ನನ್ನು ಬಿಡು ಎಂದಳು. ಕೊನೆಗೆ ತಾಯಿ ತನ್ನ ಆಕ್ಷೇಪಣೆಯನ್ನು ಹಿಂದೆ ತೆಗೆದುಕೊಂಡಳು ಹಾಗೂ ಮಗಳು ತನ್ನ ತಲೆ ಬೋಳಿಸಿಕೊಂಡಳು. ಅನಂತರ ಅವಳು ಮತ್ತೆ ಪವಿತ್ರ ಪ್ರಭುವಿನ ಎದುರಿಗೆ ಕಾಣಿಸಿಕೊಂಡು, ತಮ್ಮ ಆದೇಶದಂತೆ ನಾನು ನನ್ನ ತಲೆ ಬೋಳಿಸಿಕೊಂಡಿದ್ದೇನೆ ಎಂದಳು. ಆಗ ಪವಿತ್ರ ಪ್ರಭುವು ಅವಳನ್ನು, ನಿನಗೆ ಏನು ಬೇಕು? ಅವನ ದೇಹದ ಯಾವ ಭಾಗ ನಿನಗೆ ಬಹಳ ಇಷ್ಟ ಎಂದು ಕೇಳಿದನು. ಅದಕ್ಕೆ ಆ ಹುಡುಗಿ, ನಾನು ಅವನ ಮೂಗನ್ನು ಪ್ರೀತಿಸುತ್ತೇನೆ, ಅವನ ಬಾಯನ್ನು ಪ್ರೀತಿಸುತ್ತೇನೆ, ಅವನ ಕಿವಿಗಳನ್ನು ಪ್ರೀತಿಸುತ್ತೇನೆ, ಅವನ ದನಿಯನ್ನು ಪ್ರೀತಿಸುತ್ತೇನೆ, ಅವನ ಕಣ್ಣನ್ನು ಪ್ರೀತಿಸುತ್ತೇನೆ ಮತ್ತು ಅವನ ನಡಿಗೆಯನ್ನು ಪ್ರೀತಿಸುತ್ತೇನೆ ಎಂದಳು. ಆಗ ಪವಿತ್ರ ಪ್ರಭುವು ಆ ಹುಡುಗಿಗೆ ಹೀಗೆ ಹೇಳಿದನು, ಕಣ್ಣು ಕಣ್ಣೀರಿನ ತವರು ಎಂಬುದು, ಮೂಗು ಕೊಳೆಯ ತವರು ಎಂಬುದು, ಬಾಯಿ ಎಂಜಲಿನ ತವರು, ಕಿವಿ ಕೊಳೆಯ ತವರು, ದೇಹವು ಮಲಮೂತ್ರಗಳ ತವರು ಎಂಬುದು ನಿನಗೆ ಗೊತ್ತೇ? ಗಂಡಸರು ಮತ್ತು ಹೆಂಗಸರು ಒಟ್ಟಿಗೆ ಸೇರಿದಾಗ ಅವರು ಮಕ್ಕಳನ್ನು ಹುಟ್ಟಿಸುತ್ತಾರೆ. ಎಲ್ಲಿ ಜನನವಿರುತ್ತದೆಯೋ ಅಲ್ಲಿ ಸಾವೂ ಇರುತ್ತದೆ. ಎಲ್ಲಿ ಸಾವು ಇರುತ್ತದೆಯೋ ಅಲ್ಲಿ ದುಃಖವೂ ಇರುತ್ತದೆ. ನನ್ನ ಪ್ರೀತಿಯ ಹುಡುಗಿ, ಆನಂದನನ್ನ ಮದುವೆಯಾಗಿ ನೀನು ಏನು ಸುಖ ಪಡುತ್ತೀಯೋ ನನಗೆ ಗೊತ್ತಿಲ್ಲ. ಆಗ ಆ ಹುಡುಗಿ ಯೋಚಿಸತೊಡಗಿದಳು. ತಾನು ಆನಂದನೊಡನೆ ಮಾಡಿಕೊಳ್ಳಬೇಕೆಂದು ಅಷ್ಟೊಂದು ಆಶಿಸಿದ್ದ ಮದುವೆಗೆ ಯಾವ ಧ್ಯೇಯವೂ ಇಲ್ಲವೆಂದು ಒಪ್ಪಿಕೊಂಡ ಅವಳು ಪವಿತ್ರ ಪ್ರಭುವಿಗೆ ಹಾಗೆಂದು ಹೇಳಿದಳು. ಪವಿತ್ರ ಪ್ರಭುವಿಗೆ ವಂದಿಸಿದ ನಂತರ ಆ ಹುಡುಗಿ ಹೇಳಿದಳು, ಅಜ್ಞಾನದಿಂದಾಗಿ ನಾನು ಆನಂದನ ಬೆನ್ನ ಹಿಂದೆ ಬಿದ್ದಿದ್ದೆ. ಈಗ ನನ್ನ ಬುದ್ಧಿ ಬೆಳಕನ್ನು ಕಾಣುತ್ತಿದೆ. ನೌಕೆಯ ದುರ್ಘಟನೆಯ ನಂತರ ದಡ ಕಾಣುವ ನಾವಿಕಳಂತೆ ಇದ್ದೇನೆ ನಾನು. ರಕ್ಷಣೆ ಇಲ್ಲದ ಮುದುಕನೊಬ್ಬನಿಗೆ ರಕ್ಷಣೆ ಸಿಕ್ಕಂತಾಗಿದೆ ನನ್ನ ಸ್ಥಿತಿ. ಹೊಸ ದೃಷ್ಟಿಯನ್ನು ಪಡೆದ ಕುರುಡನಂತಿದ್ದೇನೆ ನಾನು. ಪವಿತ್ರ ಪ್ರಭುಗಳು ತಮ್ಮ ಹಿತನುಡಿಯಿಂದ ನಿದ್ರೆಯಿಂದ ನನ್ನನ್ನು ಎಚ್ಚರಿಸಿದ್ದಾರೆ.
ಆಗ ಪವಿತ್ರ ಪ್ರಭು ಹೇಳಿದನು, ಪ್ರಕೃತಿ, ನೀನು ಪವಿತ್ರಳಾಗಿದ್ದಿ, ಏಕೆಂದರೆ ನೀನು ಚಂಡಾಲಿಕೆಯಾಗಿದ್ದರೂ ಕುಲೀನ ಪುರುಷರಿಗೂ ಕುಲೀನ ಸ್ತ್ರೀಯರಿಗೂ ಮಾದರಿಯಾಗಿದ್ದೀಯ. ನೀನು ಕೀಳು ಜಾತಿಯವಳು, ಆದರೆ ಬ್ರಾಹ್ಮಣರೇ ನಿನ್ನಿಂದ ಪಾಠ ಕಲಿಯುತ್ತಾರೆ. ನ್ಯಾಯಸಮ್ಮತ ಹಾಗೂ ಧರ್ಮಪಥವನ್ನು ಬಿಡಬೇಡ. ಆಗ ನೀನು ಸಿಂಹಾಸನವನ್ನು ಅಲಂಕರಿಸಿದ ರಾಣಿಯರಿಗಿಂತಲೂ ಹೆಚ್ಚು ಪ್ರಜ್ವಲಿಸುವೆ. ಮದುವೆಯು ಸಾಧ್ಯವಾಗದಿದ್ದಾಗ ಭಿಕ್ಷುಣಿಯರ ಸಂಘವನ್ನು ಸೇರುವ ಮಾರ್ಗವೊಂದೇ ಅವಳ ಪಾಲಿಗೆ ಉಳಿದಿತ್ತು. ತನ್ನ ಈ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಅವಳು ತೀರ ಕೆಳಜಾತಿಯವಳಾದರೂ ಅವಳನ್ನು ಸಂಘಕ್ಕೆ ಸೇರಿಸಿಕೊಳ್ಳಲಾಯಿತು.